ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಸರ್, Toofan ಒಂದು ಗಾಡಿ ಕಳ್ಸಿಲ್ಲ, Force Toofan.
ಹಾಂ ಸರ್, ಕಳಿಸಿದ್ರಿ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 8 ರೀ ಸರ್.
2008.
2000, ಹಾಂ.
ಓನರ್ನ?
ಓನರ್ 7 ಅವರ್ ಸರ್.
ಏಳು ಓನರ್ ಆಗಿದ್ರಾ?
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಅವರ್ ಸರ್. 2000 ಇನ್ನೂ 4 ವರ್ಷ ಅದ ರೀ ಪಾಸಿಂಗ. ಮತ್ತು ಆಮೇಲೆ ಇನ್ಸೂರೆನ್ಸ್ 3 ದಿನ ಆಯ್ತು ಕಟ್ಟಿ.
ಹೌದಾ?
ಹಾಂ.
ಲೋನ್ ಐತಾನ ಗಾಡಿ ಮೇಲೆ?
ಲೋನ್ ಏನೂ ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 1.5 ಲಕ್ಷ ಆಗ್ಯದ ಸರ್.
ಒಂದೂವರೆ?
ಹಾಂ.
ಟೈರ್ಗಳನ್ನು?
ಟೈರ್ ಎರಡು ರಿಮೌಂಡ್ ಅವ ರೀ ಸರ್, ಎರಡು ಕೇಸಿಂಗ್ ಅವ ರೀ.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜನ್ ಸರಿಯಾಗದ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1.5 ಸರ್, ಲಕ್ಷ ರೀ.
1.5 ಲಕ್ಷ ಹೊಡಿದೆಯಾ?
ಹಾಂ ಸರ್.
ಓಕೆ ಓಕೆ, ಏನು ತೊಂದರೆ ಇಲ್ಲ? ಇಂಜಿನ್ ಚೆನ್ನಾಗಿದೆಯಲ್ಲ?
ಏನಿಲ್ಲ ಸರ್, ಎಲ್ಲ ಈಗ ಮೊನ್ನೆ ಕಾಶಿಗೆ ಹೋಗಿ ಬಂದದ್ರಿ ಗಾಡಿ.
ಹಾಂ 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 ಹೌದಾ?
ಹಾಂ. ಹಾಂ ಸರ್.
ಮೈಲೇಜ್ ಎಷ್ಟು ಕೊಡ್ತದೆ ನಾನು?
ಮೈಲೇಜ್ 13 ಕೊಡ್ತದೆ ಸರ್, 13 14 ಬರ್ತದೆ.
ವೈಟ್ ಬೋರ್ಡ್ ಅಲ್ಲ ಇದು?
White board sir.
White board.
ಹಾಂ ಸರ್.
ಹ್ಞೂ ಹ್ಞೂ ಡೆಂಟು ಸ್ಕ್ರಾಚಸ್ ಏನಿಲ್ಲ ಗಾಡಿ?
ಏನಿಲ್ಲ ಸರ್, ಎಲ್ಲ ಓಕೆ ಅದ ರೀ.
ಹ್ಞೂ ಹ್ಞೂ
ಸೀಟು ಡೆಂಟಿಂಗ್ ಎಲ್ಲ ರೀ.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಟೇಪ್ ಅದ ರೀ ಸರ್, ಎಲ್ಲ ಸಿಸ್ಟಮ್ ಅದ, ಟಿವಿ ಅದ ರೀ ಎಲ್ಲ. ಊಫರ್ ಇಲ್ಲ, ಎಂಪ್ಲಿಫೈರ್ ಇಲ್ಲ.
ಹಾಂ ಹಾಂ ಟಿವಿ ಇದೆಯಾ?
ಹಾಂ. ಹಾಂ, ಟಿವಿ ಅದ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇಲ್ಲಿ ಗುಲ್ಬರ್ಗ ನಗರ, ಇಲ್ಲಿ ಮಾಣಿಕೇಶ್ವರ ಕಾಲನಿ ಅಂತ ಅದ ರೀ, ಗುಲ್ಬರ್ಗ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಹಾಂ, ಅದು 4.30 ಹೇಳ್ತೀನಿ ಸರ್.
4.30?
ಹಾಂ ರೀ.
ಫೈನಲ್ ಎಷ್ಟು ಕೊಡ್ತೀರಣ್ಣ?
ಫೈನಲ್ ಒಂದೊಂದು 10,000 ಕಮ್ಮಿ ಮಾಡ್ತೀನಿ ಸರ್.
ಒಂದು 4.20 ಕೊಡ್ತೀರಾ?
ಹಾಂ, 4.20.
4.20 ಫೈನಲಾ?
ಹಾಂ ಸರ್.
ಓಕೆ ಓಕೆ, ಲೊಕೇಶನ್ ಇಲ್ಲಂದ್ರೆ?
ಇಲ್ಲಿ ಗುಲ್ಬರ್ಗದಲ್ಲಿ ಮಾಣಿಕೇಶ್ವರ ಕಾಲನಿ ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್. ಆಯ್ತು ಸರ್. ಹಾಂ, Okay.
Thank you.
ಹಾಂ.